ನಮಸ್ತೆ, welcome back. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ಮಧ್ಯಾಹ್ನದ ಸಮಯ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಫೈನಲಿ ನಮ್ಮ ಮನೆಗೆ cooler ಬಂದಿದೆ. ಯಾಕಂದರೆ ಈ ಬಿಸಿಲಿನ ಬೇಗೆ ಅಥವಾ ಸೆಕೆಯನ್ನು ತಡೆಯೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಈ ಸಲ ತರಿಸಿರೋದು. ಸೊ ಇದ್ರ ಬಗ್ಗೆ ಡೀಟೇಲ್ಸ್ ಎಲ್ಲನೂ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ನಾವು ತಗೊಂಡಿದ್ದು ಬಜಾಜ್ ಕಂಪ್ನಿಯವ್ರದ್ದು 36 ಲೀಟರ್ cooler ಇದು. ಅಂದರೆ 36 ಲೀಟರ್ ನಾವು ನೀರು ಹಾಕ್ಬೋದು. ಹಾಗೆ ಜಿಯೋ ಮಾರ್ಟಲ್ಲಿ ಆರ್ಡರ್ ಹಾಕಿದ್ವಿ. ಇಲ್ಲೇ ರಿಲಯನ್ಸ್ ಶಾಪಿಗೆ ಹೋಗಿ ನೋಡ್ಕೊಂಬಂದಿದ್ವಿ, ಯಾವ್ದು ಚೆನ್ನಾಗಿದೆ ಮತ್ತು ಎಷ್ಟು ಸೌಂಡ್ ಬರುತ್ತೆ, ಎಷ್ಟು ರೇಟು ಎಲ್ಲ ಕೇಳ್ಕೊಂಬರೋದಕ್ಕೆ ಇಲ್ಲೊಂದು ಶೋರೂಮ್ಗೆ ಹೋಗಿ ನೋಡ್ಕೊಂಬಂದ್ವಿ. ಕೊನೆಗೆ ಆನ್ಲೈನಲ್ಲಿ ಆರ್ಡರ್ ಹಾಕಿದ್ವಿ. ಆನ್ಲೈನಲ್ಲಾದರೂ ಕಂಪೇರ್ ಮಾಡಿದ್ವಿ ಯಾವುದ್ರಲ್ಲಿ ಕಡಿಮೆ ಇದೆ ಏನು ಅಂತ. ಅಮೆಝಾನ್, ಫ್ಲಿಪ್ಕಾರ್ಟು ಮತ್ತು ಜಿಯೋ ಮಾರ್ಟ್ ಅಂತ ಅದರಲ್ಲಿ ನೋಡಿದಾಗ ಅದರಲ್ಲಿ ಸ್ವಲ್ಪ ಒಂಚೂರು ಕಡಿಮೆ ಇತ್ತು. ಅದಕ್ಕೋಸ್ಕರ ಜಿಯೋ ಮಾರ್ಟಲ್ಲಿ ಆರ್ಡರ್ ಹಾಕಿದ್ವಿ. 6300ಗೆ ಸಿಕ್ತು ನಮಗೆ. ಒಂದು ಅಂದರೆ ಚಿಕ್ಕ ಫ್ಯಾಮಿಲಿಗೆ ಇದು ಆರಾಮಾಗಿ ಸಾಕು. ಅಂದರೆ ಮನೆ ಚಿಕ್ಕದಲ್ವ, ಹಾಗಾಗಿ ಸಾಕು. ದೊಡ್ಡ ದೊಡ್ಡ ಮನೆ ಆದರೆ ಮೇ ಬಿ ಇನ್ನೊಂದು ಸ್ವಲ್ಪ ಜಾಸ್ತಿ ಲೀಟರ್ ಬೇಕಾಗ್ಬೋದು, ಅಥವಾ ತುಂಬ ಹೊತ್ತು ಯೂಸ್ ಮಾಡೋರಾದರೆ ಇನ್ನೊಂದು ಸ್ವಲ್ಪ ದೊಡ್ಡದು ಬೇಕಾಗ್ಬೋದು. ನಮಗೆ ಸಾಕಾಗುತ್ತೆ ಅಂಥೇಳಿ 36 ಲೀಟ್ರದ್ದು ತೊಗೊಂಡಿದ್ದೀವಿ. ನಾವು ರಾತ್ರಿ ಒಂದು 10 ಗಂಟೆಗೆ ಆನ್ ಮಾಡಿದ್ರೆ ಫುಲ್ ಮಾಡಿ, ಅಂದರೆ ನೀರು ಎಷ್ಟು ಹಿಡಿಯುತ್ತಲ್ಲ ಅಷ್ಟು ಫುಲ್ ಮಾಡಿ ರಾತ್ರಿ ಆನ್ ಮಾಡಿದ್ರೆ ಬೆಳಗ್ಗೆ ಸುಮಾರು ಒಂದು 5 ಗಂಟೆಗೆ ನಾನು ಆಫ್ ಮಾಡ್ತೀನಿ. ಕೂಲಾಗಿರುತ್ತೆ ಬೆಳಗ್ಗೆವರೆಗೆ, ನೀರಿನ ಖಾಲಿ ಆಗಿರೋದಿಲ್ಲ. ಮಧ್ಯಾಹ್ನ ಮೇಲೂ ಕೂಡ ನಮಗೆ ಬರುತ್ತೆ. ಸೊ ಮತ್ತೆ ರಾತ್ರಿ ತುಂಬಿಸ್ತೀವಿ ಆ ಥರ. ಈ ಸೆಕೆ ಆಗಿರೋದ್ರಿಂದ ಹಗಲಿಗೂ ಕೂಡ ಕೆಲವೊಂದು ಸಲ ನಾನು ಹಚ್ಕೊಂಡಿರ್ತೀನಿ. ಅಷ್ಟು ಸೆಕೆ, ಒಂಥರ ಬಿಸಿ ಬಿಸಿ ಆಗ್ತಾ ಇರುತ್ತೆ. ನಾವು ಒಂದು ಸಲ ನಾನು ಹೇಳಿದೆ ಫ್ಯಾನೇ ತಗೊಳ್ಳೋಣ ಅಂತ. ಬಟ್ ಫ್ಯಾನ್ ಆದರೆ ಅಷ್ಟು ಏನು ಬಿಸಿ ಬಿಸಿ ಗಾಳಿನೇ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ನಾವು ಕೂಲರ್ನ ಪ್ರಿಫರ್ ಮಾಡಿದ್ವಿ. ಈ ಸೌಂಡ್ ಬಗ್ಗೆ ಹೇಳಬೇಕು ಅಂದರೆ ಸ್ವಲ್ಪ ಜಾಸ್ತಿ ಸೌಂಡ್ ಬರುತ್ತೆ. ಫಸ್ಟ್ ನಮಗೆ ರೂಢಿ ಆಗೋವರೆಗೆ ಸ್ವಲ್ಪ ಕಷ್ಟ ಆಗುತ್ತೆ. ಕಂಪೇರ್ ಟು ಫ್ಯಾನ್ ಕೂಡ ಇದು ಸ್ವಲ್ಪ ಜಾಸ್ತಿನೇ ಸೌಂಡ್ ಬರೋದು. ಮತ್ತು ನೀರು ಸ್ವಲ್ಪ ನೀರಿನ ಸೌಂಡು ಕೂಡ ಕೇಳಿಸುತ್ತೆ. ಬಟ್ ನನಗೆ ವಿವರೊಬ್ಬರು ಕಮೆಂಟ್ ಹಾಕಿದರು, cooler ನಿಮಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಗ್ಬೋದು, ಕೋಲ್ಡೆಲ್ಲ ಆಗ್ಬೋದು, ನೋಡ್ಕೊಳ್ಳಿ ಅಂತ ಹೇಳಿದರು. ನಾವು cooler ಬಳಸ್ತೀವಿ ಅಂದರೆ ಗಾಳಿ ಹೋಗೋದಕ್ಕೆ, ಅಂದರೆ ಕಿಟಕಿ ಮೆಶ್ ಡೋರ್ ಇದ್ದರೆ ಮೆಶ್ ಹಾಕಿ, ಅಂದರೆ ಕರ್ಟನೆಲ್ಲ ತೆಗೆದಿಟ್ರೆ ಗಾಳಿ ಓಡಾಡಬೇಕು. ಸೊ ಆ ಥರ ಇದ್ದಾಗ ಕೋಲ್ಡ್ ಆಗಲ್ಲ. ಅಂದರೆ ಗಾಳಿ ರೂಮ್ನಿಂದ ಹೊರಗಡೆ ಪಾಸ್ ಆಗಬೇಕು. ಎಲ್ಲ ಕ್ಲೋಸ್ ಮಾಡಿಕೊಂಡು ಆನ್ ಮಾಡಿದ್ರೆ ಮಾತ್ರ ಮಾಯ್ಶ್ಚರ್ ಇರುತ್ತಲ್ವ, ನೀರಿನ ಅಂಶ ಇರುತ್ತೆ. ಸೊ ಅದರಿಂದ ಕೋಲ್ಡ್ ಆಗೋ ಚಾನ್ಸ್ ಇರುತ್ತೆ.
ಎಂತ ಮಾಡ್ತಿದ್ದೆ?
cooler ತೋರಿಸ್ತಾ ಇದ್ಯಾ?
ಹಾಯ್ ಮಾಡಿಸೋದಕ್ಕೆ ಗಾಳಿ ಬತ್ತಡ, ತಂಪತ್ತಡ, ಗೊಂಬೆಗೆ ತಂಪತ್ತಡ, ಸೆಕೆ ಇತ್ತಡದಕ್ಕೆ ತಡಿ ತೊಡ್ಸಡ. ನೆಕ್ಸ್ಟ್ ಡೇ ಮಧ್ಯಾಹ್ನ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಇವಾಗ ಬೇಗ ಬೇಗ ಅಡುಗೆ ಎಲ್ಲ ಮಾಡಬೇಕು. ಹಾಗೆ ನನ್ನ ಅಡುಗೆ ಮನೆಗೆ ಈ ನೀರು ಹಾಕೋದೊಂದು ಮಣ್ಣಿನ ಪಾತ್ರೆಯನ್ನು ತಗೊಂಡೆ, ಮಣ್ಣಿನ ಪಾಟು. ಇದರಲ್ಲಿ ನಾನು ನೀರು ತುಂಬಿಸಿಟ್ಕೊಂಡು ಕುಡಿತೀನಿ. ತುಂಬ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ನ್ಯಾಚುರಲ್ಲಾಗಿ ತಣ್ಣಗಿರ್ಸುತ್ತೆ ನೀರನ್ನು. ಇವಾಗ ತಣ್ಣಗೆ ನೀರು ಕುಡಿಬೇಕು ಅಂತ ಅನ್ಸುತ್ತಲ್ವ, ಫ್ರಿಜ್ನಲ್ಲಿ ಇಟ್ಕೊಂಡು ಕುಡಿಬೋದು, ಬಟ್ ಫ್ರಿಜ್ ವಾಟರು ಅಷ್ಟು ಆರೋಗ್ಯಕ್ಕಂತೂ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಮಣ್ಣಿನಲ್ಲಿ, ಅಂದರೆ ಇವಾಗ ವಾಟರ್ ಪ್ಯೂರಿಫೈಯರ್ ನೀರು ಕುಡಿಯೋದು ಕೂಡ ಅಷ್ಟೊಂದೇನು ಒಳ್ಳೆಯದಲ್ಲ, ಅದರಲ್ಲಿ ಏನೂ ಇರೋದೇ ಇಲ್ಲ ಅಂತ ಹೇಳ್ತಾರೆ. ಅಟ್ಲೀಸ್ಟ್ ಆ ನೀರನ್ನು ಮಣ್ಣಿನ ಪಾತ್ರೆಗೆ ಹಾಕಿ ಕುಡಿಯೋದ್ರಿಂದ ಅದು ಒಂದು ಸ್ವಲ್ಪ ಹೆಲ್ದಿ ಆಗುತ್ತೆ ಅನ್ನೋ ಒಂದು ಭಾವನೆ. ಹಾಗೆ ನೀರು ಒಳಗಡೆ ಹೇಗೆ ತಣ್ಣಗಾಗುತ್ತೆ ಅಂದರೆ, ನೀರು ಆವಿ ಆಗ್ತಾ ಆವಿ ಆಗ್ತಾ ಒಳಗಿರೋ ನೀರನ್ನು ತಣ್ಣಗೆ ಮಾಡ್ತಾ ಇರುತ್ತೆ. ಹಾಗೆ ಅವತ್ತಿನ ದಿನ ಮಧ್ಯಾಹ್ನ ನನ್ನ ಹಸ್ಬೆಂಡ್ ತಮ್ಮ ಮೈದ್ನ ಕೂಡ ಬಂದಿದ್ದ, ಹಾಗಾಗಿ ಅಡುಗೆ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಅತ್ತೆ ವಿಡಿಯೋ ಕಾಲ್ ಮಾಡಿದ್ದಾರೆ ಅನಗಂಗೆ, ಮಾತಾಡ್ತಾ ಇದ್ರು ಎಲ್ಲರೂ ಸೇರಿ. ಅಡುಗೆ ಆದಮೇಲೆ ಇವಾಗ ಚಟ್ಟಂಬಡೆ ಮಾಡಬೇಕು ಅಂತ ತಯಾರಿ ಮಾಡ್ತಾ ಇದ್ದೀನಿ. ಶುಂಠಿ, ಹಸಿಮೆಣಸು ಹಾಗೆ ಉದ್ದಿನಬೇಳೆ, ಕಡಲೆಬೇಳೆ ನೆನೆಸಿ ಇಟ್ಕೊಂಡಿದ್ದೆ, ಅದನ್ನು ಇವಾಗ ಹಾಕಿ ರುಬ್ತೀನಿ ನೀರೆಲ್ಲ ತೆಕ್ಕೊಂಡು. ನನ್ನ ಟ್ರೈಪಾಡ್ ಹಾಳಾಗ್ಬಿಟ್ಟಿತ್ತು, ಹಾಗಾಗಿ ಕೈಯಲ್ಲೇ ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಜಾಸ್ತಿ ಡೀಟೇಲಾಗಿ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಅದಕ್ಕೋಸ್ಕರ ಇವಾಗ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಎಲ್ಲ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ತೆಳ್ಳಗಾಗ್ಬಿಟ್ಟಿತ್ತು, ಸ್ವಲ್ಪ ಹಿಟ್ಟು ಮೆತ್ತಗಾಯಿತು ಅಂತ ಅನಿಸ್ತು, ಹಾಗಾಗಿ ಒಂಚೂರು ಕಡಲೆ ಹಿಟ್ಟು ಕೂಡ ಸೇರಿಸಿದ್ದೆ. ಇವಾಗ ಕರಿತಾ ಇದ್ದೀನಿ. ಚೆನ್ನಾಗಾಗಿತ್ತು, ಒಂದು ಚೂರು ಎಣ್ಣೆ ಕೂಡ ಹೀರಿರಲಿಲ್ಲ. ಎಣ್ಣೆ ಎಣ್ಣೆ ಆದರೆ ನಮಗೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಇದೊಂಥರ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಯಾವಾಗಲೂ ಬಜ್ಜಿ, ಪಕೋಡ ಆ ಥರದ್ದೇ ಆಗುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಮಾಡಿದ್ದೆ. ಹಾಗೆ ಸ್ವೀಟ್ಗೆ ಏನು ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಫ್ರೂಟ್ ಕಸ್ಟರ್ಡ್ ಎಲ್ರಿಗೂ ಇಷ್ಟ ಆಗುತ್ತೆ, ಅದರಲ್ಲೂ ಐಸ್ ಕ್ರೀಮು ತರಿಸ್ಕೊಂಡಿದ್ದೆ. ಐಸ್ ಕ್ರೀಮ್ ಹಾಕಿದ್ರೆ ಇನ್ನೂ ಚೆನ್ನಾಗಾಗುತ್ತೆ ಅಂತ, ಅಂದರೆ ಮಧ್ಯಾಹ್ನ ಮೇಲೆ ಐಸ್ ಕ್ರೀಮ್ ಪಾರ್ಟಿ ಮಾಡಬೇಕು ಅಂತ ಒಂದು ಟಬ್ಬು ತರಿಸಿದ್ದಾಗಿತ್ತು. ಜೊತೆಗೆ ಈ ಫ್ರೂಟ್ ಕಸ್ಟರ್ಡ್ಗೂ ಕೂಡ ಒಂದು ಸ್ವಲ್ಪ ಹಾಕಿದೆ, ಅದು ಕೂಡ ಚೆನ್ನಾಗಾಗುತ್ತೆ. ಅಮೂಲ್ ಅವ್ರು ತರಿಸಿದ್ದೆ. ಅಮೂಲ್ ಅವ್ರ ಐಸ್ ಕ್ರೀಮು ಚೆನ್ನಾಗಿರುತ್ತೆ ಆ್ಯಂಡ್ ತುಂಬ ಬೇಗ ಒಂಥರ ಬಾಯಲ್ಲಿ ಹಾಕಿದ ತಕ್ಷಣ ಕರಗಿ ಹಾಲು ಥರ ಆಗಿಬಿಡುತ್ತೆ ಅದು, ಚೆನ್ನಾಗಿತ್ತು. ಹಾಗೆ ಇವಾಗ ಊಟ ಮಾಡಬೇಕು. ಸಾಂಬಾರು, ತಂಬುಳಿ, ಪಲ್ಯ ಮತ್ತು ಚಟ್ಟಂಬಡೆ, ಅನ್ನ. ಅದಾದಮೇಲೆ ಈ ಫ್ರೂಟ್ ಕಸ್ಟರ್ಡು. ಅಂದರೆ ಅನಗಂಗೆ ಫಸ್ಟೇ ಕೊಟ್ಬಿಟ್ರೆ ಇದು ಅಂದರೆ ಊಟನೇ ಮಾಡಲ್ಲ ಅಂತೇಳಿ ಒಂದು ಸ್ವಲ್ಪ ಹಾಕಿ ಆಮೇಲೆ ಕೊಟ್ಟೆ. ಅವಳಿಗೆ ಸ್ವಲ್ಪ ಕಡಿಮೆ ಕೊಡ್ತೀನಿ. ಅವಳೇನು ಮಾಡ್ತಾಳೆ ಅಂದರೆ ಫ್ರೂಟ್ಸ್ ಎಲ್ಲ ತೆಗೆದು ಮಿಕ್ಕಿದ್ದೇನು ಐಸ್ ಕ್ರೀಮ್ ಥರ ಇರುತ್ತಲ್ಲ ಅದನ್ನು ಮಾತ್ರ ತಿಂತಾಳೆ. ಸೊ ಎಲ್ಲ ತಿಂದಿದ್ದಾಯಿತು. ಅದಾದಮೇಲೆ ಇವರು ಚಿಕ್ಕ ಮತ್ತು ಅನಗ ಇಬ್ಬರು ಆಟ ಆಡ್ತಾ ಇದ್ದಾರೆ. ಚಿಕ್ಕ ಬಂದರೆ ಫುಲ್ ಆಟ ಅವಳದು, ನಿದ್ದೆ ಕೂಡ ಮಾಡೋಕ್ಕೋಗಲ್ಲ. ಚಿಕ್ಕ ಮಲಗಿದ್ರೆ ಎಲ್ಲಾದರೂ ವಾಪಸ್ ಹೋಗ್ಬಿಟ್ರೆ ಚಿಕ್ಕ ಅಂತ ಅವಳು ನಿದ್ದೆ ಮಾಡೋಕ್ಕೂ ಹೋಗಲ್ಲ. ಆಮೇಲೆ ಹೆಂಗೋ ಮಾಡಿ ನಿದ್ದೆ ಮಾಡಿಸ್ತೀನಿ, ಇಲ್ಲಾಂದರೆ ಸಂಜೆ ಆಗ್ತಾ ಇದ್ದಂಗೆ ಆಟ ಮಾಡ್ತಾಳೆ. ಸೊ ಕೂಲರು ಹಾಕ್ಕೊಂಡಿದ್ವಿ. ಕೂಲರ್ ಬಂದಿರೋದ್ರಿಂದ ಅಷ್ಟು ಸೆಕೆ ಅಂತ ಅನಿಸೋದಿಲ್ಲ ಇವಾಗ. ತುಂಬ ಸೆಕೆ ಆದಾಗ ಕೂಲರ್ ಹಾಕ್ಕೊಂಡ್ರೆ ಕೂಲ್ ಆಗುತ್ತೆ. ಸೊ ಹೀಗಿತ್ತು ಒಂದಿನ. ಚೆನ್ನಾಗಿ ಆಟ ಆಡಿಕೊಂಡ್ರು, ಒಂದಿನ ಸಖತ್ ಎಂಜಾಯ್ ಮಾಡಿದ್ವಿ ಎಲ್ಲರೂ ಸೇರಿ. ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ನೆಕ್ಸ್ಟ್ ಡೇ ಮಧ್ಯಾಹ್ನ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಹಾಗೆ ಈಗ ತಾನೇ ತೋರಿಸ್ದೆ ನೋಡಿ, ಇಲ್ಲೇ ಹಾಕಿದ್ದೀನಿ, ಚೆನ್ನಾಗಿ ಬರ್ತಾ ಇದೆ. ನನಗೆ ಗಿಡ ಅಥವಾ ಈ ಥರ ಬಳ್ಳಿ, ಮನಿ ಪ್ಲ್ಯಾಂಟ್ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಮತ್ತೊಂದು ವಿಷಯ ಏನು ಅಂದರೆ, ನಾನು ಇತ್ತೀಚೆಗೆ ಸಿಕ್ಕಾಪಟ್ಟೆ ಹೇರ್ ಕೇರ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ವೆಯ್ಟ್ ಲಾಸ್ ಜೊತೆಗೆ ಹೇರ್ ಲಾಸ್ ಕೂಡ ತುಂಬಾ ಆಗಿದೆ. ಸುಮಾರು ಜನ ಈ ವೆಯ್ಟ್ ಲಾಸ್ ಬಗ್ಗೆ ವಿಡಿಯೋ ಮಾಡಿದಾಗ ಕೇಳ್ತಾರೆ, ಹೇರ್ ಫಾಲ್ ಕೂಡ ಆಗಿದೆಯಾ ಅಂತ. ಖಂಡಿತ ಆಗಿದೆ. ಯಾಕಂದರೆ ನಾನು ಸರಿಯಾಗಿ ಕೇರ್ ಮಾಡಿಲ್ಲ. ನಾವು ಎಕ್ಸಸೈಸ್ ಮಾಡಿ ಆದಮೇಲೆ ತುಂಬಾ ಸ್ವೆಟ್ ಆಗುತ್ತೆ. ಸ್ವೆಟ್ ಆದಮೇಲೆ ನಾವು ಕೂದಲನ್ನು ನಾವು ಹೇಗೆ ತಲೆಗೆ ಸ್ನಾನ ಮಾಡಾದ್ಮೇಲೆ ಟವಲ್ ಕಟ್ಕೊಳ್ತೀವೋ ಅಥವಾ ಹೇಗೆ ಒರೆಸ್ಕೊಳ್ತೀವೋ ಅದೇ ಥರ ಒರೆಸ್ಕೊಂಡು ಅದನ್ನು ಒಣಗಿಸ್ಕೋಬೇಕು. ಇಲ್ಲ ಹಾಗೆ ಬಿಟ್ಟರೆ ಅದು ಒಂಥರ ಸ್ವೆಟ್ಟಿಗೆ ಹೇರ್ ಫಾಲ್ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇರುತ್ತೆ. ನಾನು ಪ್ರತಿದಿನ ಎಕ್ಸಸೈಸ್ ಮಾಡಿದಾಗ ಸಿಕ್ಕಾಪಟ್ಟೆ ಬೆವರು ಬರ್ತಾಯಿತ್ತು. ಸ್ಟಾರ್ಟಿಂಗ್ ಅಂತೂ ಬೆಳಗ್ಗೆ ಒಂದ್ಸಲ, ಸಂಜೆ ಒಂದ್ಸಲ. ಸೊ ಅಷ್ಟೊಂದು ಕೇರ್ ಮಾಡಿಲ್ಲ ನಾನು. ಹೇರ್ ಫಾಲ್ ಆಗ್ತಿದ್ರು ಅಷ್ಟೊಂದು ಕೇರ್ ಮಾಡಲೇ ಇಲ್ಲ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗೋಯ್ತು. ಇತ್ತೀಚೆಗೆ ನನಗೆ ಇಲ್ಲ ತುಂಬಾ ಸಣ್ಣ ಆಗೋಯ್ತು ಕೂದಲಂತ ಅನಿಸಿ ಹೇರ್ ಕೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ವಾರಕ್ಕೆ 2 ದಿನ, ಅಂದರೆ ಸಂಜೆ ರಾತ್ರಿ ಎಣ್ಣೆ ಫುಲ್ ತಲೆಗೆ ಎಣ್ಣೆ ಹಚ್ಕೊಂಡು ಬೆಳಗ್ಗೆ ಸ್ನಾನ ಮಾಡೋದು. ನಾನು ಎಣ್ಣೆಯಲ್ಲಿ ಇಂದುಲೇಖ ಬಳಸ್ತಾ ಇದ್ದೀನಿ. ಹಾಗೆ ಹೇರ್ ಪ್ಯಾಕು ನಾನು ಮೆಂತೆ ನೈಟ್ ನೆನೆಸಿಡ್ತಾ ಇದ್ದೆ. ಮಾರನೇ ದಿನ ಮೊಸರು, ಮೆಂತೆ ಪ್ಲಸ್ ಕರಿಬೇವಿನ ಎಲೆ, ಹಾಗೆ ಒಂದೆರಡು ದಾಸವಾಳ ಎಲೆ ಎಲ್ಲ ಹಾಕಿ ಮಿಕ್ಸ್ ಅಂದರೆ ಏನು ಮಿಕ್ಸಿ ಮಾಡಿ ಅದನ್ನು ಪ್ಯಾಕ್ ಮಾಡಿಕೊಂಡು ಫುಲ್ ಹೇರ್ಗೆ ಅಪ್ಲೈ ಮಾಡ್ತಾಯಿದ್ದೆ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು, ಅಂದರೆ 1 ಅವರ್ ಬಿಟ್ಟು ನಂತರ ಸ್ನಾನ ಮಾಡ್ತಾಯಿದ್ದೆ. ಸ್ನಾನ ಕೂಡ ತುಂಬ ಕೆಮಿಕಲ್ ಇರುವ ಶಾಂಪೂನೆಲ್ಲ ಬಳಸಬಾರ್ದು.
ನಾರ್ಮಲಾಗಿ ಇಲ್ಲಾಂದರೆ ಶೀಗೆಕಾಯಿ ಆ ಥರ ಬಳಸಿದ್ರು ಓಕೆ. ಸೊ ಕೆಮಿಕಲ್ ಫ್ರೀ ಪ್ರಾಡಕ್ಟನ್ನು ಆದಷ್ಟು ಮಾಮಾ ಅರ್ತ್ ಆ ಥರದ್ದು ಯಾವುದಾದ್ರೂ ತೊಗೊಂಡು ಬಳಸ್ಬೋದು. ಸೊ ಅಷ್ಟು ಮಾಡ್ತಾ ಬಂದೆ. ಇವಾಗ ಹೇರ್ ಫಾಲ್ ಕಂಟ್ರೋಲ್ ಆಗಿದೆ, ಬಟ್ ಇನ್ನೂ ಸ್ವಲ್ಪ ಅಂದರೆ 4 ತಿಂಗಳಾದರೂ ಬೇಕು ಚೆನ್ನಾಗಿ ಬೆಳೆಯೋದಕ್ಕೆ. ಯಾಕಂದರೆ ಕುಂಟು ಕೂದಲು, ಚಿಕ್ಕ ಚಿಕ್ಕ ಕೂದಲು ಎಲ್ಲ ಬರ್ತಾ ಇರುತ್ತೆ ನೋಡಿ, ಅದು ಇಲ್ಲಿಂದ ದಪ್ಪಾಗಿ ಹಿಂದ್ಗಡೆ ಹೋಗೋಷ್ಟೊತ್ತಿಗೆ ತುಂಬಾ ಟೈಮ್ ಹಿಡಿಯುತ್ತೆ. ಸೊ ಹೇರ್ ಫಾಲ್ ಕಂಟ್ರೋಲೇ ಮಾಡೋಕ್ಕಾಗಲ್ಲ ಅಂತ ಯಾರಾದರೂ ಅಂದ್ಕೊಳ್ತಾ ಇದ್ದರೆ ಖಂಡಿತ ಎಲ್ಲ ಮನೆಯಲ್ಲಿ ಇರುವಂಥ ಅಥವಾ ನಿಮಗೆ ಸಾಕಷ್ಟು ಏನು ಹೇರ್ ಪ್ಯಾಕ್ ಅಂತೂ ಯೂಟ್ಯೂಬ್ನಲ್ಲೂ ಸಿಗುತ್ತೆ, ಇಂಟರ್ನೆಟಲ್ಲಿ ಸಾಕಷ್ಟು ಸಿಗುತ್ತೆ. ಮನೆಯಲ್ಲೇ ಸಿಗುವ ನ್ಯಾಚುರಲ್ ಇಂಗ್ರೀಡಿಯೆಂಟನ್ನು ಬಳಸ್ಕೊಂಡು ಹೇರ್ ಪ್ಯಾಕ್ ಮಾಡ್ಕೊಳ್ಳಿ. ಆ್ಯಂಡ್ ಆಯಿಲ್ ಕೂಡ ನೀವು ಜಸ್ಟ್ ತೆಂಗಿನೆಣ್ಣೆ ಹಚ್ಚಿದ್ರೂ ಪರವಾಗಿಲ್ಲ, ಬಟ್ ಒನ್ ನೈಟು ಅದನ್ನು ಬಿಡಬೇಕು, ಚೆನ್ನಾಗಿ ಹೀರಬೇಕು ತಲೆ ಸ್ಕಾಲ್ಪೆಲ್ಲ ಚೆನ್ನಾಗಿ, ಇಲ್ಲ ಡ್ರೈ ಆಗಿರುತ್ತಲ್ಲ. ಸೊ ಹಾಗಾಗಿ ಆ ಥರ ಕೇರ್ ಮಾಡ್ತಾ ಮಾಡ್ತಾ ನನಗೆ ಹೇರ್ ಫಾಲು ಸ್ವಲ್ಪ ಕಂಟ್ರೋಲ್ ಆಗಿದೆ. ಇನ್ನು ಟೈಮ್ ಹಿಡಿಯತ್ತೆ, ಒಂದೇ ಸಲ ಅಥವಾ ಒಂದೇ ತಿಂಗಳಲ್ಲಿ ಕೂಡ ಏನೋ ಗೊತ್ತಾಗಲ್ಲ, ಒಂದು 6 ತಿಂಗಳಾದರೂ ಬೇಕು ನಮಗೆ ರಿಸಲ್ಟು ಗೊತ್ತಾಗೋದಕ್ಕೆ. ಬಟ್ ಸ್ಟಾರ್ಟಿಂಗಲ್ಲಿ ನಮ್ಗೆ ವ್ಯತ್ಯಾಸ ಗೊತ್ತಾಗುತ್ತೆ ಅಂದರೆ ಹೇರ್ ಫಾಲ್. ನಾವು ಬಾಚಣಿಗೆ ಹಾಕಿದ ತಕ್ಷಣ ಎಷ್ಟೊಂದು ಹೇರ್ ಬರ್ತಾಯಿತ್ತು, ಬಟ್ ಇವಾಗ ಲೆಕ್ಕ ಮಾಡಿ 4-5 ಕೂದಲು ಬಂದರೆ ಹೆಚ್ಚು, ಆ ಥರ ಆಗುತ್ತೆ. ಅಂದರೆ ಅದರಲ್ಲಿ ನಮ್ಗೆ ಗೊತ್ತಾಗುತ್ತೆ ಎಷ್ಟು ಕಂಟ್ರೋಲ್ ಆಗಿದೆ ಅಂತ. ಆ್ಯಂಡ್ ಸ್ನಾನ ಆದಮೇಲೆ ಸಿರಮ್ ಹಚ್ಚೋದು ಕೂಡ ತುಂಬಾ ಇಂಪಾರ್ಟೆಂಟು. ಅದು ಕೂಡ ನ್ಯಾಚುರಲ್ ಸಿರಮ್ಮು, ಅಂದರೆ ಅಲೋವೆರಾ ಜೆಲ್ಲು ಪ್ಲಸ್ ತೆಂಗಿನ ಎಣ್ಣೆ ಹಾಕಿ ಮಿಕ್ಸ್ ಮಾಡಿ, ಸ್ವಲ್ಪ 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 ಹಾಕ್ಕೊಂಡು ಮಿಕ್ಸ್ ಮಾಡಿ ಅದನ್ನು ಮೇಲ್ಗಡೆಯಿಂದ ಸ್ವಲ್ಪ ಹಚ್ಕೋಬೇಕು. ಆವಾಗ ಕೂದಲು ಜಡ್ಕಾಗೋದಿಲ್ಲ. ಜಡ್ಕು ಅಂದರೆ ಏನು ಹೇಳ್ತಾರೆ, ಗಂಟು ಗಂಟು ಬೀಳೋದು, ಆ ಥರ ಆಗೋದಿಲ್ಲ. ಸೊ ನಾನು ಪ್ರತಿ ಸಲ ಬಾಚಿದಾಗಲೂ ಕೂಡ ಕೂದಲು ಹೋಗೋದಿಲ್ಲ. ಹಾಗೆ ಬಾಚಣಿಗೆ ದೊಡ್ಡ ದೊಡ್ಡ ಏನು ಗ್ಯಾಪ್ ಗ್ಯಾಪ್ ಇರುತ್ತಲ್ಲ ಬಾಚಣಿಗೆ, ಆ ಥರದ್ರಲ್ಲಿ ಬಾಚ್ಕೋಬೇಕು, ಆವಾಗ ಅಷ್ಟೊಂದು ಕೂದಲು ಹೋಗೋದಿಲ್ಲ. ಸೊ ಈ ಥರ ಹೇರ್ ಕೇರ್ ಮಾಡಿಕೊಂಡು ನನ್ನ ಕೂದಲನ್ನು, ಕೇಶರಾಶಿಯನ್ನು ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಎಷ್ಟು ದಿನ ತಗೊಳುತ್ತೆ ಅಂತ. ಸೊ ಟ್ರೈ ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಎಲ್ಲವೂ ಕೂಡ ನ್ಯಾಚುರಲ್ ಇಂಗ್ರೀಡಿಯೆಂಟ್ ಅಥವಾ ನ್ಯಾಚುರಲ್ ಮನೆಯಲ್ಲಿ ಎಣ್ಣೆ ಕೂಡ ನನ್ನ ಹತ್ರ ಇಂದುಲೇಖ ಇತ್ತು, ಅದಕ್ಕೋಸ್ಕರ ಬಳಸ್ತಾ ಇದ್ದೀನಿ. ಇಲ್ಲ ಅಂದರೆ ತೆಂಗಿನ ಎಣ್ಣೆನೇ ಬಳಸ್ಕೊಳ್ಳಿ, ಇಲ್ಲಾಂದರೆ ತೆಂಗಿನ ಎಣ್ಣೆಗೆ ಸಾಕಷ್ಟು ಹರ್ಬ್ಸ್ ಅಂದರೆ ಕರಿಬೇವು, ಮೆಂತೆ, ಹಾಗೆ ಒಂದೆಲ್ಗ, ಆಮೇಲೆ ನೆಲ್ಲಿಕಾಯಿ, ಸೊ ಅದನ್ನೆಲ್ಲ ಎಷ್ಟು ಅಂತ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕುದಿಸಿ ಆನಂತರ ಹಚ್ಕೊಳ್ಬೋದು. ಸೊ ಮನೆಯಲ್ಲೇ ಮಾಡ್ಕೊಳ್ಳಿ, ಆ ಥರ ಎಲ್ಲ ಮಾಡಿಕೊಂಡು ಹೇರ್ ಫಾಲ್ ಕಂಟ್ರೋಲ್ ಮಾಡ್ಕೋಬೋದು. ಇಷ್ಟೇ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಟಿಪ್ಪೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಖುಷಿಯಾಗಿರಿ. ಬಾಯ್ ಬಾಯ್.